ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇವತ್ತು ಒಂದು ಮಠದಲ್ಲಿ ನಡೆಯತಕ್ಕಂಥ ಅನ್ಯಾಯದ ಬಗ್ಗೆ ಒಂದು ಸುದ್ದಿಯನ್ನು ನಿಮಗೆ ಗಮನಕ್ಕೆ ತರಬಯಸ್ತೇನೆ. ಪ್ರಿಯ ವೀಕ್ಷಕರೇ, ದೇಶದಲ್ಲಿನೇ ದೇಶದಲ್ಲಿನೇ ಹೆಸರಾಗಿರ್ತಕ್ಕಂಥ ಮಠ ಅಂದರೆ ಅದು ಮುರುಘಾ ಬೃಹನ್ಮಠ, ಜಗದ್ಗುರು ಮುರುಘರಾಜೇಂದ್ರ ಬೃಹನ್ಮಠ. ಈ ಮುರುಘರಾಜೇಂದ್ರ ಅಂತಕ್ಕಂಥ ಗುರುಗಳು ಮಹಾಪವಾಡ ಪುರುಷರು ಅಂತೇಳಿ ಹಿರಿಯ ತಲೆಗಳಿಂದ ಕೇಳಿಬಂದಿದೆ. ಮಹಾಪವಾಡ ಪುರುಷರು ಅವರು. ಅವರು ಕುತ್ಕೊಳ್ಳುವ ಗದ್ದಿಗೆ ಮೇಲೆ ಅಕ್ಷತೆ ಕಾಳನ್ನು ಮಂತ್ರ ಮಾಡಿ ಹಾಕಿದ್ರೆ ಮಲ್ಲಿಗೆ ಹೂವಾಗ್ತಿತ್ತು ಅಂತ ಅಂತ ಪವಾಡ ಪುರುಷರ ಮಠ ಅದು. ಈಗ ಆ ಮಠ ಒಂದೊಂದು ಸ್ವಾಮಿಗಳು ಪಟ್ಟಾಭಿಷೇಕ ಆದಂಗೆಲ್ಲ ಪರಿವರ್ತನೆ ಆಗ್ತಾ ಬಂದಿದೆ. ಕೆಲವರು ಕಾಲೇಜ್ ಕಟ್ಸಿದ್ರು, ಸ್ಟೇಡಿಯಂ ಕಟ್ಟಿಸಿದ್ರು. ಈಗಲೂ ಸಹ ಸ್ಟೇಡಿಯಮ್ ಚಿತ್ರದುರ್ಗದಲ್ಲಿ ಕಣ್ಣಿಗೆ ಗೋಚರಿಸಿದೆ. ಅದಕ್ಕೆ ಕೆಲವರು ಕೆಂಪು ಮೆಟ್ಲು ಮೈದಾನನೋ ಅಂತ ಹೆಸರಿಟ್ಟಿದ್ದಾರೆ. ಈಗ ಪ್ರೆಸೆಂಟ್ ಇದೆ ಅದು. ಎಲ್ಲ ಹಲವಾರು ಕಾರ್ಯಕ್ರಮಗಳಲ್ಲಿ ನಡೀತವೆ ಅಂತ ಹೆಸರು ಉಳ್ಳ ಮಠ ಇದು. ಈ ಸ್ವಾಮಿಗಳು ಶಿವಮೂರ್ತಿ ಶರಣರು. ಅವ್ರ ಕಾಲದಿಂದ ಶರಣ ಸಂಸ್ಕೃತಿ ಉತ್ಸವ ಅಂತ ಆಚರಣೆ ಮಾಡ್ಕೊಂತ ಬಂತು. ಬಹಳ ಅದ್ಧೂರಿ, ಬಹಳ ಅದ್ಧೂರಿ ಅಂದರೆ ಕರ್ನಾಟಕದಾಗಿರತಕ್ಕಂಥ ಎಲ್ಲ ಕಲಾಮೇಳಗಳು ಭಾಗವಹಿಸ್ತವೆ ಅಂತ ಅದ್ಧೂರಿಯಲ್ಲಿ. ಕೊನೆಯ ದಿವಸ ಬಾಣ ಬಿರುಸು ಆಕಾಶದಲ್ಲಿನೇ ನೋಡಬೇಕು, ಬಣ್ಣ ಬಣ್ಣದ ಪಟಾಕಿಗಳು ಹಾರ್ತವೆ, ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಬೇರೆ ರಾಜ್ಯಗಳಿಂದ ದೇಶಗಳಿಂದ ಬರತಕ್ಕಂಥ ಭಕ್ತರನ್ನು ಸಹ ಕಾಣಬಹುದು. ಶರಣ ಸಂಸ್ಕೃತಿ ಉತ್ಸವ ದಸರಾದಲ್ಲಿ ನಡೀತಕ್ಕಂಥದ್ದು ಅದು. ಅದು ಮಾಡಿಕೊಳ್ಳಿ, ಮಠದಲ್ಲಿ ಮಠಾಧೀಶರು ಮಾಡಿಕೊಳ್ಳಿ. ಆದರೆ ಅದಕ್ಕೆ ಹಣ ಹಣ ಬೇಕಲ್ಲ, ಆ ಹಣ ಎಲ್ಲಿಂದ ಬರುತ್ತೆ ಅನ್ನೋದು ಇವತ್ತು ನಾವು ಹೇಳ್ತಕ್ಕಂಥ ಒಂದು ಸುದ್ದಿ. ನೋಡಿ, ಆ ಮಠಕ್ಕೆ ಬೇಕಾದಂಥ ಭಕ್ತಾದಿಗಳಿದ್ದಾರೆ, ಬೇಕಾದಷ್ಟು ದೇಣಿಗೆಯನ್ನು ಕೊಡ್ತಾರೆ. ನಾವು ಪ್ರೀತಿಯಿಂದ ಭಕ್ತಿಯಿಂದ ಕೊಟ್ಟರೆ ಅದು ಕಾಣಿಕೆ ಆಗುತ್ತೆ. ಅದೇ ನಾವು ಬಲವಂತವಾಗಿ ಕಿತ್ಕೊಂಡ್ರೆ ಅದಕ್ಕೇನಂತಾರೆ? ಬಲವಂತವಾಗಿ ಕಿತ್ಕೊಳ್ಳೋದು ಇನ್ನೂ ಒಂದು ದರೋಡೆನೂ ಅಂತಾರೆ. ಈಗ ಸದ್ಯಕ್ಕೆ ಮಠದಲ್ಲಿ ಅದು ನಡೀತಾ ಬಂದಿದೆ. ಕೆಲವರಿಗೆ ಎಲ್ಲಿಂದ ಹಣ ಬರುತ್ತೆ ಶರಣ ಸಂಸ್ಕೃತಿಗೆ ಅಂತ ಕೆಲವರಿಗೆ ಗೊತ್ತಿಲ್ಲ. ಅಲ್ಲಿ ನಡೀತಕ್ಕಂಥ ಅದ್ದೂರಿನಲ್ಲಿ ಅವರು ಭಾಗವಹಿಸ್ಬಿಟ್ಟು ಕಣ್ಮಣ ತುಂಬಿಕೊಂಡು ಅವರು ಬಂದ ದಾರಿ ಹಿಡ್ಕೊಂಡು ಹೋಗ್ತಾ ಇರ್ತಾರೆ ಮಠಕ್ಕೆ ಬರೋವಂಥವ್ರು. ನೋಡಿ, ಇವತ್ತು ನಾನು ವೀಕ್ಷಕರಿಗೆ ಏನು ಹೇಳ ಬಯಸ್ತೀನಿ ಅಂದರೆ, ಈ ಒಂದೂವರೆ ಎರಡು ವರ್ಷದ ಹಿಂದೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಒಂದು ದೂರನ್ನು ನೀಡಿದರು. ಇದನ್ನು ಪತ್ರಿಕೆಗಳಲ್ಲಿ ಸುದ್ದಿ ಮಾಡ್ರಿ ಅಂತೇಳಿ. ಅವರು ದೂರಿನ ಕೆಳಗಡೆ ಇಪ್ಪತ್ತೈದು ಮೂವತ್ತು ಜನಗಳ ಸಹಿ ಕೂಡ ಇದೆ. ಬಸವೇಶ್ವರ ಆಸ್ಪತ್ರೆಯಲ್ಲಿ ಏನೇನು ನಡೆಯುತ್ತೆ ಅಂತೇಳಿ. ಬಸವೇಶ್ವರ ಆಸ್ಪತ್ರೆ ಸುಮಾರು ಸಾವಿರಾರು ಗಟ್ಟಲೆ ನೌಕರರಿದ್ದಾರೆ. ಅವರಿಂದ ಒಂದು ಸಾವಿರದಿಂದ ಒಂದೂವರೆ ಸಾವಿರ ತನಕನ ಅವರ ಸಂಬಳದಲ್ಲಿ ಕಡಿತ ಮಾಡ್ತಾರೆ ಅಂತ ಸುದ್ದಿ. ಇದು ಅಕ್ಷರಶಃ ಸತ್ಯ. ನೋಡಿ, ಒಬ್ಬ ಸ್ಲೀಪರ್ನಿಂದ ಹಿಡಿದು ಅಲ್ಲಿ ಇರ್ತಕ್ಕಂಥ ದೊಡ್ಡ ಅಧಿಕಾರಿವರೆಗೂ ಅವರ ಸಂಬಳದ ಅನುಸಾರವಾಗಿ ಅವರ ಸಂಬಳದಲ್ಲಿ ಶರಣ ಸ್ಮೃತಿ ಉತ್ಸವಕ್ಕೆ ಹಣನ ವಸೂಲಿ ಮಾಡ್ತಾರೆ ಅಂತ ಸುದ್ದಿ. ಅದೇನೋ ಸುದ್ದಿ ಸುದ್ದಿಯಾಗೇನು ಉಳಿದಿಲ್ಲ, ಎಲ್ಲ ಗೊತ್ತಾಗಿದೆ ಕೆಲವರಿಗೆ. ಗೊತ್ತಾದರೂ ಕೆಲವರು ಪೇಪರಲ್ಲಿ ಯಾಕೆ ಬರೆಯೋದಿಲ್ಲ ಅಂದರೆ, ಶರಣ ಸಮೃದ್ಧಿ ಉತ್ಸವ ಮುಗಿದ ಮೇಲೆ ಪತ್ರಿಕೆಯವರನ್ನು ಕರೆದು ಬಿಟ್ಟು ಅವರಿಗೆ ಒಂದು ಉಡುಗೊರೆ, ಆಮೇಲೆ ಚೆಕ್ಕುಗಳನ್ನು ಕೊಡ್ತಕ್ಕಂಥದ್ದು ಇತ್ತು. ಆ ಪತ್ರಿಕೆಗೆ ಅನುಗುಣವಾಗಿ ಆ ಪತ್ರಿಕೆಗೆ ತಕ್ಕಂತೆ ಚೆಕ್ಕುಗಳು ಕೊಟ್ಬಿಟ್ಟು ಒಂದು ಉಡುಗೊರೆ, ಟ್ರಾವೆಲ್ಸ್ ಬ್ಯಾಗ್ ಆಗಿರ್ಬೋದು, ಒಂದು ಬನಿಯನ್ ಆಗಿರ್ಬೋದು, ಪೆನ್ ಆಗಿರ್ಬೋದು. ಇದಂತೂ ಸತ್ಯ, ಮಠದಲ್ಲಿ ನಡೆದಿರ್ತಕ್ಕಂಥದ್ದು ಇದು. ನೋಡಿ, ಪತ್ರಿಕೆಯವರು ಏನಾದರೂ ಹೋಗಿ ಅಲ್ಲಿ ಕೆಲಸ ಮಾಡ್ತಾರಾ? ಇಲ್ವಲ್ಲ. ಒಂದೆರಡು ಸುದ್ದಿ ಬರೆದು ಬಿಟ್ರೆ ಆಯಿತು ಮಠದ ಬಗ್ಗೆ, ಅದು ಮಠದಲ್ಲಿ ನಡೀತಿರೋದೇನೆ. ಪತ್ರಿಕೆಯವರು ಏನು ಬರೆದು ಅದನ್ನು ಪ್ರಚಾರ ಮಾಡಬೇಕು. ನೋಡಿ, ಇಲ್ಲಿ ಅಮಾಯಕರದು ಹಣನೆಲ್ಲ ವಸೂಲಿ ಮಾಡಿ ಸಂಬಳದಲ್ಲಿ ಪತ್ರಿಕೆಯವರಿಗೆ ಕೊಡೋದು, ಹಾವು ಹೊಡೆದು ಹದ್ದಿಗೆ ಹಾಕಿದರು ಅಂತೇಳಿ. ಅದೇ ಈ ಬಸವೇಶ್ವರ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಮಠದಲ್ಲಿ ಸಹ ಕೆಲಸ ಮಾಡಬೇಕು. ದಸರಾ ಮುಗಿಯವರೆಗೂ ಶಿಫ್ಟ್ ಮಾಡಬೇಕು ಕೆಲಸನ. ಅವರಿಗೆ ಒಂದು ಉಡುಗೊರೆ ಇಲ್ಲ. ಇದು ಎಂಥ ಅನ್ಯಾಯ ನೋಡ್ರಿ ಮಠದಲ್ಲಿ ನಡೀತಕ್ಕಂಥದ್ದು. ಅಟ್ಲೀಸ್ಟ್ ಹೆಣ್ಣು ಮಕ್ಕಳಿಗೆ ಏನಾಸೆ, ಒಂದು ಸೀರೆ ಉಡುಗೊರೆ ಕೊಟ್ಟರೆ ಎಷ್ಟು ಆಸೆ ಅವರಿಗೆ, ಅದು ಸಹ ಇಲ್ಲ. ಅದು ಸಿಗೋದು ಯಾರಿಗೆ? ಪತ್ರಕರ್ತರಿಗೆ. ಪತ್ರಕರ್ತರು ಏನು ಅಲ್ಲಿ ಶ್ರಮ ಪಡ್ತಾರೆ ಅಂತ ಅವ್ರಿಗೆ ಕೊಡಬೇಕು. ಈಗ ಒಂದೇ ಒಂದು ವಿಚಾರ ಹೇಳ್ಬೇಕಂದ್ರೆ, ಈಗ ರೇಣುಕಾಸ್ವಾಮಿ ಆರೋಪಿಗಳಿಗೆ ದಿನಾ ಸುದ್ದಿ ಆಗುತ್ತೆ. ಅವ್ರಿಗೆ ಎಲ್ಲಿಂದ ಅಮೌಂಟ್ ಬರುತ್ತಾ? ಇಲ್ವಲ್ಲ. ಅದು ಇರದೇನೆ ಮಾಧ್ಯಮಗಳು ಸುದ್ದಿ ಮಾಡೋಕ್ಕೆ ಅಂತ. ಸುದ್ದಿ ಮಾಡೋದು ಪತ್ರಿಕೆಗಳ ಕರ್ತವ್ಯ. ಅವ್ರಿಗೆ ಯಾಕೆ ಇಷ್ಟೆಲ್ಲ ಉಡುಗೊರೆ ಕೊಟ್ಟು ಚೆಕ್ಕುಗಳನ್ನು ಕೊಡಬೇಕು? ಪತ್ರಿಕೆಗಳು ಎಲ್ಲ ಒಂದೇ ಸುದ್ದಿ ಇರುತ್ತೆ. ಅದು ಛೋಟಾ ಮೋಟಾ ಪತ್ರಿಕೆಗಳಿಗೂ ಸಹ ಅಲ್ಲಿ ಮಾನ್ಯತೆ ಸಿಗುತ್ತೆ. ಇದು ಕೆಲಸ ಮಾಡತಕ್ಕಂಥ ನೌಕರರಿಗೆ ಆಗ್ತಕ್ಕಂಥ ಅನ್ಯಾಯ ಹೌದಾ ಅಲ್ವಾ?
ಅವರಂತೂ ಖುಷಿಯಿಂದಂತೂ ಈ ಹಣವನ್ನು ಕೊಟ್ಟಿರೋದಿಲ್ಲ. ಅವರು ನನ್ನ ಹತ್ರ ನೊಂದ್ಕೊಂಡು ಹೇಳಿದರು ಅವರು, ಈ ಥರ ನಮ್ಮದು ಸಾವಿರ ಸಾವಿರದ ಇನ್ನೂರು ಒಂದೂವರೆ ಸಾವಿರ ತನಕ ಹಣವನ್ನು ನಮ್ಮ ಸಂಬಳದಲ್ಲಿ ಕಡಿತ ಮಾಡಿದ್ದಾರೆ ಅಂತ. ಅವು ಅಮಾಯಕರ ದುಡ್ಡೇ ಬೇಕಾ ಶರಣ ಸಂಸ್ಕೃತಿ ಉತ್ಸವ ಮಾಡಲಿಕ್ಕೆ, ಆಡಂಬರ ಮಾಡಲಿಕ್ಕೆ, ಬೇರೆಯವರಿಗೆಲ್ಲ ಪ್ರಶಸ್ತಿ ಕೊಡಲಿಕ್ಕೆ? ಮಠದ್ದೇ ಬೇಕಾದಷ್ಟು ವರಮಾನ ಇದೆ, ಮತ್ತು ದೇಣಿಗೆ ಕೊಡ್ತಕ್ಕಂಥವ್ರು ಇದ್ದಾರೆ, ಅದೇ ಬೇಕಾಗುತ್ತೆ. ಇನ್ನು ಅಲ್ಲಿ ಕೆಲವು ವ್ಯಾಪಾರ ಮಾಡೋರಿಗೆ ಮಳಿಗೆಗಳನ್ನು ಕೂಡ ಸೃಷ್ಟಿ ಮಾಡ್ತಾರೆ. ಆ ಮಳಿಗೆಗಳಿಗೂ ಕೂಡ ಬಾಡಿಗೆ ಕೊಡಬೇಕು. ಇನ್ನು ಮನರಂಜನೆ ಕಾರ್ಯಕ್ರಮಗಳಿಗೆ ಬರ್ತಕ್ಕಂಥವ್ರು ಎಲ್ಲ ಬಾಡಿಗೆ ಕೊಡಬೇಕು. ಇದೆಲ್ಲ ಎಷ್ಟು ದುಡ್ಡಾಗುತ್ತೆ? ಇದನ್ನು ಬಿಟ್ಬಿಟ್ಟು ಕಸ ಗುಡಿಸೋರು, ಆಯಗಳು, ಆಫೀಸ್ ಬಾಯ್ಗಳು, ಸಣ್ಣ ಪುಟ್ಟ ನೌಕರರು ದುಡ್ಡು ತಗೊಂಡು ಶರಣ ಸಂಸ್ಕೃತಿ ಮಾಡಿದರೆ ಅವರ ಬಿಸಿ ಉಸಿರು ಮಠದಲ್ಲಿರ್ತಕ್ಕಂಥ ಮಠಾಧೀಶರಿಗೆ ಆಗಿರ್ಬೋದು, ಸಿಬ್ಬಂದಿ ವರ್ಗಕ್ಕೆ ಆಗಿರ್ಬೋದು ತಟ್ಟುತ್ತಾ ಇಲ್ವ? ಈಗಾಗಲೇ ಬಿಸಿ ಉಸಿರು ತಟ್ಟಿರ್ತಕ್ಕಂಥ ಉದಾಹರಣೆ ಇದೆ, ಏನಾಗಿದೆ ಅಂತೇಳಿ. ಅದರಿಂದ ಶರಣ ಸಮಿತಿ ಉತ್ಸವ ಈ ಹಿಂದೆ ನಡೀತಾ ಇರಲಿಲ್ಲ. ಸ್ವಾಮಿಗಳು ಕೋಟೆಗೆ ಹೋಗಿ ಬನ್ನಿ ಮುಡಿದು ಬಂದರೆ ಆಯಿತು. ಅದು ಸ್ವಾಮಿಗಳು ಸಾರೂಟಲ್ಲಿ ಇಲ್ಲ ಅಂದರೆ ಪಲ್ಲಕ್ಕಿಯಲ್ಲಿ ಹೋಗ್ತಾ ಇದ್ದಂಥ ಪದ್ಧತಿ ಇತ್ತು. ಈಗ ಅದು ಭಾಳ ವಿಭಿನ್ನವಾಗಿ ಪರಿವರ್ತನೆ ಆಗಿದೆ. ಅವ್ರು ಮಾಡ್ಕೊಳ್ಳಿ, ಏನು ಸ್ವಾಮಿಗಳ ಖುಷಿಗೆ ಮಾಡ್ತಾರೋ ಇಲ್ಲ ಜನಗಳಿಗೆ ತೃಪ್ತಿ ಪಡಿಸಲಿಕ್ಕೆ ಮಾಡ್ತಾರೋ ಅದು ಬೇರೆ ವಿಷಯ. ಆದರೆ ಈ ಸಣ್ಣ ಪುಟ್ಟ ನೌಕರರು, ಅದು ಬಸವೇಶ್ವರ ಆಸ್ಪತ್ರೆ ಒಂದೇ ಅಲ್ಲ, ಮಠಕ್ಕೆ ಸಂಬಂಧಪಟ್ಟಂಗೆ ಎಲ್ಲೆಲ್ಲಿ ಸಂಸ್ಥೆಗಳಿದೆ, ಶಾಲಾ ಕಾಲೇಜು ಇದೆ, ಆ ಕಾಲೇಜಿನ ಎಲ್ಲ ದೊಡ್ಡ ಮತ್ತು ಸಣ್ಣ ನೌಕರರ ಸಂಬಳದಲ್ಲಿ ಕಡಿತ ಮಾಡೋದು ಸತ್ಯ. ಅವರಾದರೂ ಸಹ ಖುಷಿಯಿಂದ ಕೊಟ್ಟಿರ್ತಾರ, ಕೊಟ್ಟಿರೋದಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಖುಷಿಯಿಂದ ಭಕ್ತಿಪೂರ್ವಕ ಕೊಡೋದು ಕಾಣಿಕೆ, ನಾವು ಬಲವಂತಕ್ಕೆ ತಗೊಳ್ಳೋದು ದರೋಡೆ ಅಂತ.
ಇಂಥ ಹಣದಿಂದ ಶರಣ ಸಂಸ್ಕೃತಿ ಉತ್ಸವ ನಡಿಬೇಕೇ? ಇವರು ಇವರ ತೃಪ್ತಿಗೆ ಮಾಡಿಕೊಳ್ಳೋದಾದರೆ ಬೇಕಾದಂಥ ಶ್ರೀಮಂತರುಗಳೆಲ್ಲ ಇದ್ದಾರೆ ಆ ಮಠಕ್ಕೆ ದೇಣಿಗೆ ಕೊಡ್ತಕ್ಕಂಥವ್ರು. ಅದರಲ್ಲಿ ಮಾಡ್ಬೋದಲ್ಲ, ಅದ್ಧೂರಿಯಾಗಿ ಮಾಡ್ಬೋದು. ಈ ಅಮಾಯಕರ ಸಂಬಳನೇ ಬೇಕಾ? ನೋಡಿ, ಇದು ನನ್ನ ಹತ್ತಿರ ಒಂದು ದೂರಿನ ಪಟ್ಟಿ ಇದೆ ನನ್ನ ಹತ್ರ. ನಾನೇನು ಸುಮ್ಕೆ ಈ ವರದಿ ಮಾಡ್ತಾ ಇಲ್ಲ. ಆ ಸೈನ್ಗಳನ್ನು ಸಹ ಮುಂದಿನ ವರದಿಯಲ್ಲಿ ನಿಮ್ಮ ಮುಂದೆ ತೋರಿಸ್ತೀನಿ. ಅವರು ಏನಂತ ಮಠದ ಬಗ್ಗೆ, ಬಸವೇಶ್ವರ ಆಸ್ಪತ್ರೆ ಬಗ್ಗೆ ದೂರು ಕೊಟ್ಟಿದ್ದಾರೆ ಅಂತೇಳಿ. ಆದರೂ ಯಾವ ಪತ್ರಿಕೆಯವರು ಅದನ್ನು ನ್ಯೂಸ್ ಮಾಡೋಕ್ಕೆ ಮುಂದೆ ಬಂದಿಲ್ಲ. ಯಾಕಂದರೆ ಇವ್ರಿಗಲ್ಲಿ ಸಿಗತಕ್ಕಂಥ ವರಮಾನ ಹೋಗುತ್ತೆ ಅಂತ. ನೋಡಿ, ಇದು ಎಂಥ ಅನ್ಯಾಯ ಅಂತೇಳಿ. ಮಠ ಇರೋದೇನಕ್ಕೆ? ಇದನ್ನು ಮಠಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಆಲೋಚನೆ ಮಾಡಬೇಕಾಗಿದೆ. ಇಲ್ಲಿ ನಡೀತಕ್ಕಂಥ ಶರಣ ಸಂಸ್ಕೃತಿ ಉತ್ಸವ ಯಾರ ದುಡ್ಡಲ್ಲಿ ನಡೀತಾ ಇದೆ ಅಂತೇಳಿ ಇದು ಪ್ರತಿಯೊಬ್ಬ ವೀಕ್ಷಕರು ಮತ್ತು ಮಠದ ಭಕ್ತಾದಿಗಳು ಗಮನದಲ್ಲಿ ಇಟ್ಕೋಬೇಕಾಗಿದೆ. ಯಾಕಂದರೆ ದೇಶದಲ್ಲಿ ಹೆಸರು, ಹೊರದೇಶದಲ್ಲೆಲ್ಲ ಹೆಸರಿದೆ ಮುರುಘಾ ಮಠ ಅಂದರೆ. ಅಂಥ ಮುರುಘಾ ಮಠಕ್ಕೆ ಈ ಥರ ಬಲವಂತವಾಗಿ ಹಣ ವಸೂಲಿ ಮಾಡಿ ಶರಣ ಸಂಸ್ಥೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ನಾನಂತೂ ಮುಂದಿನ ವರದಿಯಲ್ಲಿ ಆ ಪಟ್ಟಿಯನ್ನು ತೋರಿಸ್ತೇನೆ. ಸೇನಾಕಿ ನನಗೆ ಕೊಟ್ಟಿದ್ದಾರೆ, ಏನೇ ನಡೆಯುತ್ತೆ ಅಲ್ಲಿ ಅಂತೇಳಿ. ಯಾರು ಕೂಡ ಒಳ್ಳೆ ಮನಸ್ಸಿನಿಂದ ಶರಣ ಸಮಿತಿಗೆ ಹಣ ಕೊಡತಕ್ಕಂಥ ನೌಕರರು ಯಾರೂ ಇಲ್ಲ ಅಲ್ಲಿ. ಎಲ್ಲ ಇಸಿ ಉಸಿರು ಬಿಡತಕ್ಕಂಥ ನೌಕರರು ಇರೋದಲ್ಲಿ. ಇನ್ನು ಮುಂದೆ ಆದ್ರೂ ಮಠಾಧೀಶರನ್ನಿಸ್ಕೊಂಡಿರೋರು ಇಂಥ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಇಂಥ ಕಸ ಗುಡಿಸೋರು, ಆಯಗಳು ಮತ್ತು ಸಣ್ಣ ಪುಟ್ಟ ನೌಕರರು ಹಣವನ್ನು ಬಲವಂತವಾಗಿ ತಗೊಳ್ಳದೆ ಯಾವುದೇ ಕಾರ್ಯಕ್ರಮ ಆಗಲಿ ಮಠಕ್ಕೆ ಅಂದರೆ ದೇಣಿಗೆ ಕೊಡ್ತಕ್ಕಂಥವ್ರು ಬೇಕಾದ ಜನ ಇರ್ತಾರೆ. ಅಂಥ ದುಡ್ಡಲ್ಲಿ ಮಾಡಿದರೆ ಅದು ಯಶಸ್ವಿ ಕಾಣುತ್ತೆ. ಯಾಕಂದರೆ ಅಮಾಯಕರ ಬಿಸಿ ಉಸಿರು ತಟ್ಟೇ ತಟ್ಟುತ್ತೆ. ಅದರಿಂದ ಒಂದಲ್ಲ ಒಂದು ದಿವಸ ಕೆಟ್ಟದ್ದನ್ನು ಅನುಭವಿಸಾಗುತ್ತೆ. ಅದರಿಂದ ಮಠಾಧೀಶರು, ಮಠದ ಸಿಬ್ಬಂದಿ, ಬಸವೇಶ್ವರ ಆಸ್ಪತ್ರೆಯ ಮುಖ್ಯಸ್ಥರು ಆಗ ಸಿಬ್ಬಂದಿ ಇನ್ನು ಮುಂದೆ ಆದರೂ ಕೂಡ ಈ ಶರಣಾಶ್ರಮದ ಉತ್ಸವಕ್ಕೆ ಈ ಬಲವಂತವಾಗಿ ಹಣ ವಸೂಲಿ ಮಾಡೋದನ್ನು ನಿಲ್ಲಿಸಬೇಕಾಗಿದೆ. ಇಲ್ಲಾಂದರೆ ಅಸಹಾಯಕ ಅಮಾಯಕ ನೌಕರರ ಬಿಸಿ ಉಸಿರು ತಟ್ಟದಂತೂ ಸತ್ಯ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ಅನ್ಯಾಯ ಆದಲ್ಲಿ ನಾವು ಪ್ರತಿದಿನ ಹೇಳ್ತಾ ಇರ್ತೀವಿ, ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ನಿಮಗೆ ಆಗಿರೋ ತೊಂದರೆ ಬಗ್ಗೆ ಹೇಳ್ಕೋಬೋದಾಗಿದೆ. ನಾವು ನಿಮಗೆ ಬೆಂಬಲ ಕೊಡ್ತೀವಿ. ನಮಸ್ಕಾರ.